ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಪ್ರಚಲಿತವಾಗಿ ಸಂಚಲನ ಮೂಡಿಸಿದ ಸುದ್ದಿಯಾದ RSS ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇವತ್ತಿನ ಈ ವಿಡಿಯೋದಲ್ಲಿ RSSನ ಇತಿಹಾಸ ಏನು, ಅದು ಹೇಗೆ ಹುಟ್ಟಿತು ಅಂತ ನೋಡೋಣ, ಹಾಗೂ ಅದರ ಸ್ಥಾಪಕರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ, ಹಾಗೂ ಈ RSS ಸಂಘದ ಉದ್ದೇಶ ಏನು ಅಂತ ನೋಡೋಣ, ಹಾಗೂ ಇದರ ಶಾಖೆಗೆ ಸೇರುವುದರಿಂದ ನಮಗೆ ಸಿಗುವಂತಹ ಲಾಭಗಳು ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ, ಹಾಗೂ ಸ್ವತಂತ್ರ ಚಳುವಳಿಯಿಂದ ಇಂದಿನ ಕಾಲದವರೆಗಿನ ಅದರ ಪಾತ್ರ ಏನು ಅಂತ ನೋಡೋಣ, ಹಾಗೂ ಇದರ ಇವಾಗಿನ ವ್ಯಾಪ್ತಿ ಎಷ್ಟಿದೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. RSS ಅಂದರೆ ಸಾಕು, rashtriya swayamsevak sangh ಎನ್ನುವ ಮಟ್ಟಿಗೆ ಚಿರಪರಿಚಿತ. ರಾಷ್ಟ್ರಭಾವ ಜಾಗೃತಗೊಳಿಸುತ್ತಿರುವ RSSಗೆ 100 ವರ್ಷ. ಮನೆಗಳನ್ನು ಬೆಸೆದುಕೊಳ್ಳುತ್ತಿರುವ ಸಂಘ ಚಿಂತನೆ ವ್ಯಾಪಿಸಿದ ಮತ್ತು ವ್ಯಾಪಿಸುತ್ತಿರುವ ರೀತಿ ಅನನ್ಯ. ಸ್ವಯಂ ಸೇವಕರ ನೆಚ್ಚಿನ ಸಂಘಕ್ಕೆ ಶತಾಬ್ದಿಯ ಸಂಭ್ರಮದ ಹೊತ್ತಲ್ಲಿ ಒಂದು ಕಿರು ಹಿನ್ನೋಟವನ್ನು ನೋಡೋಣ ಬನ್ನಿ. ವಿಜಯದಶಮಿಯ ದಿನದಂದು RSS ಅಂದರೆ rashtriya swayamsevak sangh ಸ್ಥಾಪನೆಯಾಗಿ 100 ವರ್ಷಗಳು ಕಳೆದಿವೆ. ಈ ಸ್ವದೇಶಿ ಜೀವನ ದೃಷ್ಟಿ ಅಥವಾ ಪದ್ಧತಿಯನ್ನು ಕಟ್ಟಿ ಬೆಳೆಸುವ ಈ ಕಾರ್ಯ ಸುಲಭದ ಅಥವಾ ಸಣ್ಣ ಸಾಧನೆಯೂ ಅಲ್ಲ. RSS ಮಟ್ಟಿಗೆ ಹೂವಿನ ಹಾಸಿಗೆಯೂ ಆಗಿರಲಿಲ್ಲ. ನೂರಾರು ಸಾವಿರಾರು ಸ್ವಯಂ ಸೇವಕರ ತ್ಯಾಗ ಬಲಿದಾನಗಳಿವೆ. ನಮ್ಮ ದೇಶದ ಸ್ವತಂತ್ರ ಪೂರ್ವದಲ್ಲಿ ಜನರಲ್ಲಿ ರಾಷ್ಟ್ರ ಪ್ರಜ್ಞೆ ಮತ್ತು ರಾಷ್ಟ್ರಭಾವ ಜಾಗೃತಗೊಳಿಸುವ ಕೆಲಸ ಶುರು ಮಾಡಿದ RSS ಇಂದಿಗೂ ಸಮಾಜವ್ಯಾಪಿಯಾಗಿ ಇದನ್ನು ಮಾಡುತ್ತಲೇ ಇದೆ. ಸ್ವಯಂ ಸೇವಕರ ನೆಚ್ಚಿನ ಸಂಘಕ್ಕೆ ಶತಾಬ್ದಿಯ ಸಂಭ್ರಮ. ಇಂದು ಅದರ ಅವಲೋಕನ ಹಾಗೂ ಮುನ್ನೋಟದ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋಣ ಬನ್ನಿ. ಇವಾಗ RSS ಹೇಗೆ ಸ್ಥಾಪನೆಯಾಯಿತು ಅಂತ ನೋಡೋಣ ಬನ್ನಿ. ಮಹಾರಾಷ್ಟ್ರದ ನಾಗಪುರದ ಮಹಲ್ ಮೊಹಿತೆವಾಡದ ಪರಿಸರದಲ್ಲಿ 1925ರ ವಿಜಯದಶಮಿಯ ದಿನ ಡಾಕ್ಟರ್ ಕೇಶವ್ ಬಲಿರಾಮ ಹೆಡಗೇವಾರ್ ಸಂಘ ಸ್ಥಾಪನೆಯ ವಿಚಾರ ಪ್ರಕಟಿಸಿದರು. ನಾವೆಲ್ಲರೂ ನಮ್ಮ ಪ್ರೀತಿ ಪಾತ್ರರನ್ನು ಒಟ್ಟುಗೂಡಿಸುವುದಕ್ಕೆ ಸಾಧ್ಯವಾಗುವಂತೆ ದೈಹಿಕ, ಬೌದ್ಧಿಕ ಮತ್ತು ಎಲ್ಲ ರೀತಿಯಲ್ಲೂ ನಮ್ಮನ್ನು ನಾವು ಸಜ್ಜುಗೊಳಿಸುವುದು ಸಂಘ ಸ್ಥಾಪನೆಯ ಗುರಿ ಎಂದು ಹೇಳಿದರು. dr. hedgewar ಅವರ ಮನೆಯಲ್ಲಿ ಸಂಘ ಔಪಚಾರಿಕವಾಗಿ ಶುರುವಾಯಿತು.
ಭಾನುವಾರ ಕವಾಯತು ಸಂಚಲನಗಳ ತರಬೇತಿ ನೀಡಿದರು. ಗುರುವಾರ ಮತ್ತು ಭಾನುವಾರ ರಾಷ್ಟ್ರೀಯ ವಿಚಾರಗಳ ಬೌದ್ಧಿಕ ಎಂದು ತೀರ್ಮಾನವಾಗಿ ಅದರಂತೆಯೇ ನಡೆಯಿತು. RSSನ ಮೊದಲ ದೈನಂದಿನ ಶಾಖೆ 1926 ಮೇ 28ರಿಂದ ಮೊಹಿತೇವಾಡ ಮೈದಾನದಲ್ಲಿ ಶುರುವಾಯಿತು. ಇದಕ್ಕೆ ನಿಯತ ವೇಳಾಪಟ್ಟಿ ಇತ್ತು. ಸಂಘ ಶುರುವಾದಾಗ ಹೆಸರು ಆಯ್ಕೆ ಮಾಡಬೇಕಾಗಿತ್ತು. ಆಗ ಹತ್ತಾರು ಹೆಸರು ಪ್ರಸ್ತಾಪವಾಗಿದ್ದವು. ಅದರಲ್ಲಿ 4 ಅಂತಿಮ ಆಯ್ಕೆ ಎಂದು ಪರಿಗಣಿಸಲ್ಪಟ್ಟಿದ್ದವು. ಆ 4 ಹೆಸರುಗಳು ಯಾವುವು ಎಂದರೆ, ಮೊದಲನೆಯದಾಗಿ ಜರಿಪಟ್ಟ ಮಂಡಲ, ಎರಡನೆಯದಾಗಿ ಭಾರತ್ ಉದ್ಧಾರಕ್ ಮಂಡಲ, ಮೂರನೆಯದಾಗಿ Hindu ಸ್ವಯಂ ಸೇವಕ ಸಂಘ ಮತ್ತು ನಾಲ್ಕನೆಯದಾಗಿ rashtriya swayamsevak sangh. ಇದರಲ್ಲಿ ಆಯ್ಕೆಯಾಗಿದ್ದು rashtriya swayamsevak sangh ಆಗಿದೆ. ಇವಾಗ RSSನ ವ್ಯಾಪ್ತಿ ಎಷ್ಟಿದೆ ಎಂದರೆ, ಸುನಿಲ್ ಅಂಬೇಕರ್ ಅವರು ಕೊಟ್ಟ ಮಾಹಿತಿಯ ಪ್ರಕಾರ ಭಾರತದಲ್ಲಿ ಪ್ರಸ್ತುತ 73,117 ದೈನಿಕ ಶಾಖೆಗಳಿವೆ. 27,717 ಸಾಪ್ತಾಹಿಕ ಮಿಲನ ಅಂದರೆ ವಾರಕ್ಕೊಮ್ಮೆ ಸೇರುವ ಶಾಖೆಗಳಿವೆ. 27,720 ಮಂಡಲಗಳಿವೆ. 10,567 ಸಂಘ ಮಂಡಳಿಗಳಿವೆ. 6,597 ಖಂಡಗಳಿವೆ. ಜಗತ್ತಿನ 53 ದೇಶಗಳಲ್ಲಿ ವಿಶ್ವ ವಿಭಾಗ Hindu ಸ್ವಯಂ ಸೇವಕ ಸಂಘದ ಶಾಖೆಗಳು ನಡೆಯುತ್ತಿವೆ. ಸಂಘ ಪರಿವಾರ ಅಂದರೆ RSS ಮತ್ತು ಅದರ ಪರಿವಾರ ಸಂಘಟನೆಗಳು. ಇದರಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ವನವಾಸಿ ಕಲ್ಯಾಣ, ಭಾರತೀಯ ಕಿಸಾನ್ ಸಂಘ, ಭಾರತೀಯ ಮಜ್ದೂರ್ ಸಂಘ, ವಿಶ್ವ Hindu ಪರಿಷತ್, ಭಾರತೀಯ ಜನತಾ ಪಾರ್ಟಿ ಹೀಗೆ ಹತ್ತಾರು ಸಂಘಟನೆಗಳಿವೆ. ಇದಲ್ಲದೆ ಇದೇ ವಿಚಾರಧಾರೆಯಿಂದ ಪ್ರಭಾವಿತವಾಗಿ ಹುಟ್ಟಿಕೊಂಡ ಅನೇಕ ಸಂಸ್ಥೆಗಳು ಕೂಡ ಇವೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಈಗ 6ನೇ ಸರಸಂಘ ಚಾಲಕರು ಮುನ್ನಡೆಸುತ್ತಿದ್ದಾರೆ. ಡಾಕ್ಟರ್ ಜಿ ಎಂದೇ ಜನಪ್ರಿಯರಾಗಿದ್ದ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡಗೇವಾರ್ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪಕರು ಮತ್ತು ಮೊದಲ ಸರಸಂಘ ಚಾಲಕರು. ಇವರು 1925ರಿಂದ 1940ರವರೆಗೆ ಸರಸಂಘ ಚಾಲಕರಾಗಿದ್ದರು. ಗುರುಜಿ ಎಂದೇ ಗುರುತಿಸಿಕೊಂಡಿದ್ದ ಮಾಧವರಾವ್ ಸದಾಶಿವರಾವ್ ಗೋಳ್ವಾಲ್ಕರ್ ಅವರು ಎರಡನೇ ಸರಸಂಘ ಚಾಲಕರು. ಇವರು 1940ರಿಂದ 1973ರವರೆಗೆ ಸರಸಂಘ ಚಾಲಕರಾಗಿದ್ದರು. ಬಾಳಾಸಾಹೇಬ್ ದೇವರಸ್ ಎಂದೇ ಪ್ರಸಿದ್ಧರಾಗಿದ್ದ ಮಧುಕರ್ ದತ್ತಾತ್ರೇಯ ದೇವರಸ್ ಅವರು ಮೂರನೇ ಸರಸಂಘ ಚಾಲಕರು. ಇವರು 1973ರಿಂದ 1993ರವರೆಗೆ ಸರಸಂಘ ಚಾಲಕರಾಗಿದ್ದರು.
ರಜ್ಬು ಭಯ್ಯ ಎಂದೇ ಖ್ಯಾತರಾಗಿದ್ದ ಪ್ರೊಫೆಸರ್ ರಾಜೇಂದ್ರ ಸಿಂಗ್ ಅವರು ನಾಲ್ಕನೇ ಸರಸಂಘ ಚಾಲಕರು. ಇವರು 1993ರಿಂದ 2000ದವರೆಗೆ ಸರಸಂಘ ಚಾಲಕರಾಗಿದ್ದರು. ಮೈಸೂರಿನವರಾದ ಕುಶಿ ಸುದರ್ಶನ್ ಅವರು ಐದನೇ ಸರಸಂಘ ಚಾಲಕರು. ಇವರು 2000ದಿಂದ 2009ರವರೆಗೆ ಸರಸಂಘ ಚಾಲಕರಾಗಿದ್ದರು. ಮೋಹನ್ಜಿ ಭಾಗವತ್ ಎಂದೇ ಖ್ಯಾತರಾದ ಡಾಕ್ಟರ್ ಮೋಹನ್ ಭಾಗವತ್ ಅವರು ಆರನೇ ಅಂದರೆ ಹಾಲಿ ಸರಸಂಘ ಚಾಲಕರಾಗಿದ್ದಾರೆ. ಇವರು 2009ರಿಂದ ಈ ಹೊಣೆಗಾರಿಕೆ ನಿಭಾಯಿಸುತ್ತಿದ್ದಾರೆ. ಸ್ವಯಂ ಸೇವಕ ಸಂಘದ ಸದಸ್ಯರ ದಿನಚರಿಯನ್ನು ನೋಡುವುದಾದರೆ, ಮುಂಜಾನೆ ಅಂದರೆ ಸೂರ್ಯೋದಯಕ್ಕೆ ಮೊದಲೇ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಏಕಾತ್ಮತಾ ಸ್ತೋತ್ರ ಪಠಿಸುವುದು, ಅದಾಗಿ ಶಾಖೆಗೆ ಹೋಗುವುದು. ಶಾಖೆ ನಡೆಯುವುದು ಆಟದ ಮೈದಾನದಲ್ಲಿ. ಅಲ್ಲಿ ಮಧ್ಯದಲ್ಲಿ ಕೇಸರಿ ಧ್ವಜ ಅಂದರೆ ಭಗವಾ ಧ್ವಜವನ್ನು ಹಾರಿಸಲಾಗುತ್ತದೆ. ಅಲ್ಲಿ ಸ್ವಯಂ ಸೇವಕರೊಂದಿಗೆ ಸೇರಿ ಸ್ವಲ್ಪ ಹೊತ್ತು ಆಟ, ವ್ಯಾಯಾಮ ಇತ್ಯಾದಿ ಮಾಡಿದ ಬಳಿಕ ಗುಂಪಿನ ನಾಯಕ ಎಲ್ಲರೂ ಧ್ವಜದ ಎದುರು ಸಾಲಾಗಿ ಶಿಸ್ತಿನಿಂದ ನಿಲ್ಲುವಂತೆ ಸೂಚಿಸುತ್ತಾರೆ. ಎಲ್ಲರೂ ಮಾತೃಭೂಮಿಗೆ ನಮಸ್ಕರಿಸುವ ಸಂಕೇತವಾಗಿ ತಮ್ಮ ಬಲಗೈಯನ್ನು ಎದೆ ಮಟ್ಟಕ್ಕೆ ಅಡ್ಡ ಹಿಡಿದು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಪ್ರಾರ್ಥನೆ ಹೇಳುತ್ತಾರೆ. ಅದಾಗಿ ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗಿ ಶಾಖೆಯ ಸಂಖ್ಯೆ ತಗೊಂಡು ಆ ಹೊತ್ತಿನ ಶಾಖಾ ಚಟುವಟಿಕೆ ಮುಗಿಸುತ್ತಾರೆ. ಇದಾಗಿ ಸ್ವಲ್ಪ ಹೊತ್ತು ಅನೌಪಚಾರಿಕವಾಗಿ ನೀತಿ ಕಥೆಗಳು, ಧನಾತ್ಮಕವಾಗಿ ಪರಿಣಾಮ ಬೀರುವ ನಿತ್ಯ ಬದುಕಿನ ಘಟನೆಗಳನ್ನು ಹಂಚಿಕೊಳ್ಳುವ ಪರಿಪಾಠವೂ ಇದೆ. ಸಂಜೆ ಶಾಖೆ ಕೂಡ ಇದೆ. ಅಲ್ಲೂ ಶಾಖಾ ದಿನಚರಿ ಇದೇ ರೀತಿ. ವಿಶೇಷ ದಿನಗಳಲ್ಲಿ ಬೌದ್ಧಿಕ ಅಂದರೆ ರಾಷ್ಟ್ರಭಾವ ಜಾಗೃತಗೊಳಿಸುವ ಉಪನ್ಯಾಸ, ಆಹ್ವಾನಿತ ಹಿರಿಯರು ಅಂದರೆ RSSನ ವಿವಿಧ ಹೊಣೆಗಾರಿಕೆ ನಿಭಾಯಿಸುವವರ ಪೈಕಿ ಯಾರಾದರೂ ಬಂದು ಈ ಉಪನ್ಯಾಸ ಕೊಡುತ್ತಾರೆ. ಪ್ರಚಲಿತ ವಿದ್ಯಮಾನಗಳ ವಿಚಾರವೂ ಇದರಲ್ಲಿರುತ್ತದೆ. ಇವಾಗ ಶಾಖೆಗೆ ಹೋದರೆ ಏನು ಲಾಭ ಅಂತ ನೋಡೋಣ ಬನ್ನಿ. ಶಾಖೆಗೆ ಹೋದರೆ ಏನು ಲಾಭ ಎಂಬುವುದು ಸಹಜ ಮತ್ತು ಕುತೂಹಲಕಾರಿ ಪ್ರಶ್ನೆಯಾಗಿದೆ. ಸಮಾಜದ ವಿವಿಧ ವರ್ಗದವರು ಒಂದೆಡೆ ಸೇರುವ ಒಂದು ವೇದಿಕೆ ಅಂತ ಸರಳವಾಗಿ ಹೇಳಬಹುದು. ಅಲ್ಲಿ ವಯಸ್ಸಿನ ಅಥವಾ ಇನ್ಯಾವುದೇ ಭೇದ ಭಾವಗಳಿರುವುದಿಲ್ಲ. 5-6 ವರ್ಷದ ಮಗುವಿನಿಂದ ಹಿಡಿದು 60-70 ವರ್ಷ ಮೇಲ್ಪಟ್ಟವರು ಇರುತ್ತಾರೆ. ಎಲ್ಲರೂ ಎಲ್ಲರಿಗೂ ಕಿವಿಯಾಗುತ್ತಾರೆ, ಸ್ಪಂದಿಸುತ್ತಾರೆ. ವ್ಯಕ್ತಿ ನಿರ್ಮಾಣದ ಮೂಲಕ ಸಮಾಜ ಪರಿವರ್ತನೆ, ರಾಷ್ಟ್ರದ ಸರ್ವಾಂಗೀಣ ಉನ್ನತಿ ಎಂಬ ಆಶಯ ಅಲ್ಲಿ ಎದ್ದು ಕಾಣುತ್ತದೆ. ಇವೆಲ್ಲದರ ನಡುವೆ RSS ಅಂದರೆ Hindu ಸಂಘಟನೆ, ಹಿಂದೂಗಳ ಜಾಗೃತಿ ಮೂಡಿಸುತ್ತದೆ ಎಂಬಂತಾದ ಮಾತುಗಳಿವೆ. ಇದೇ ವಿಚಾರಕ್ಕೆ ಉತ್ತರ ಎನ್ನುವಂತಹ ಅಂಶಗಳು RSSನ ಜ್ಯೇಷ್ಠ ಪ್ರಚಾರಕ ಸು ರಾಮನ್ ಅವರು ಬರೆದ 100ನೇ ವರ್ಷದ ಹೊಸ್ತಿಲಲ್ಲಿ rashtriya swayamsevak sangh ಎಂಬ ಲೇಖನದಲ್ಲಿದೆ. ಇವಾಗ ಅದರ ಬಗ್ಗೆ ನೋಡೋಣ ಬನ್ನಿ. ಇಡೀ ವಿಶ್ವವೇ ಒಂದು ಕುಟುಂಬ ಎಂಬುದು ಹಿಂದುವಿನ ನಂಬಿಕೆ ಆಗಿದೆ. ಅತ್ಯಂತ ಸರಳವಾಗಿ ಇದರ ಸಾರಾಂಶದಲ್ಲಿ ಹೇಳುವುದಾದರೆ ಸಂಘದ ವ್ಯಾಖ್ಯೆ ಇಷ್ಟೇ: ಭಾರತವನ್ನು ಸದಾ ಎಚ್ಚರದಲ್ಲಿಡಲು ಬೇಕಾದ ನಿತ್ಯ ಸಿದ್ಧ ಸಂಘಟಿತ ಶಕ್ತಿಯೇ RSS ಎಂಬ ವಿವರಣೆಯನ್ನು ಅನೇಕ ಸಂಘಾಂತರ ದೇಶಭಕ್ತರು ಕೊಟ್ಟಿರುತ್ತಾರೆ. ಇಷ್ಟು ಅರ್ಥ ಮಾಡಿಕೊಳ್ಳಬಹುದು. ವ್ಯಕ್ತಿ ನಿರ್ಮಾಣ ಆಗಬೇಕು ಎಂದರೆ ವ್ಯಕ್ತಿ ಸಮಾಜಮುಖಿಯಾಗಬೇಕು. ಸಮಾಜಮುಖಿಯಾಗುವಾಗ ಇರಬೇಕಾದ ಮನಸ್ಥಿತಿ ಸ್ವಾರ್ಥಕ್ಕಿಂತ ಹೆಚ್ಚು ಸಮಾಜವೇ ಮುಖ್ಯವಾಗಬೇಕು. ಎಲ್ಲದಕ್ಕೂ ಮೊದಲು ದೇಶವೇ ಇರಬೇಕು. ಈ ಚಿಂತನೆ ದೇಶದ ಅಭಿವೃದ್ಧಿಗೆ ಪೂರಕ. ಇದನ್ನೇ RSS ಮಾಡುತ್ತಾ ಬಂದಿದೆ. ಆದ್ದರಿಂದಲೇ ಇಂದು ಜಗತ್ತಿನ ಅತಿದೊಡ್ಡ ಸಾಮಾಜಿಕ ಸಂಘಟನೆಯಾಗಿ ಸಮಾಜದೊಳಗೆ ಒಂದಾಗಿ ಸಾಗುತ್ತಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.